ನಮಸ್ಕಾರಗಳು ಸ್ನೇಹಿತರ, ನೀವು ನೋಡ್ತಾ ಇದ್ದೀರಾ hosa jodi youtube ಚಾನಲ್. ಇವತ್ತು ನಿಮ್ಮ ಮುಂದೆ ತಂದಿರುತ್ತಿದ್ದೇವೆ ಹಳ್ಳಿಯ ನೆಲವನ್ನು ತುಳಿದ ಪಟ್ಟಣದ ಬೆಳಕಿನಲ್ಲಿ ಬೆಳೆದ ಸಿಂಧು ಅವರ ಪ್ರೊಫೈಲನ್ನು. ಅವಳ ಹೆಸರು ಕನಿಷ್ಠ ಮೋಹಕ ಮನಸ್ಸು ಕೇಳಿದಷ್ಟು ನಂಬಿಕೆಗೆ ಬರುವಂಥದ್ದು. ಸಿಂಧು ಯಾರು ಅಂತ ಕೇಳ್ತೀರಾ? ಅವಳು ಬುದ್ಧಿವಂತಿಕೆ, ಸರಳತೆ, ಸಂಸ್ಕಾರ ಈ ಮೂರನ್ನ ಒಂದುಗೂಡಿಸಿಕೊಂಡ ಹೆಣ್ಣಾಗಿದ್ದಾರೆ. ಹಾಗೆ ಈ ಹುಡುಗಿ ಎಲ್ಲರ ಹೃದಯವನ್ನು ಗೆಲ್ಲೋದಕ್ಕೆ ತಯಾರಾಗಿದ್ದಾಳೆ. ಇವಳ ವಯಸ್ಸು ಇಪ್ಪತ್ತಾರು ವರ್ಷ, ಊರು ಹೊಸಪೇಟೆ ಎಂದು ತಿಳಿಸಿದ್ದಾರೆ. ವಿದ್ಯಾಭ್ಯಾಸ B S C computer science ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಇವರ ಉದ್ಯೋಗ ನೋಡೋದಾದರೆ ಸಾಫ್ಟ್ವೇರ್ ಸಪೋರ್ಟ್ ಎಕ್ಸಿಕ್ಯೂಟಿವ್ನಲ್ಲಿ ಬೆಂಗಳೂರಿನಲ್ಲಿ ಕೆಲಸವನ್ನು ಮಾಡುತ್ತಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಅವಳ ಕೆಲಸ ಸಾಧಾರಣ ಅನಿಸಬಹುದು, ಆದರೆ ದೈನಂದಿನ ಜೀವಿತದಲ್ಲಿನ ಸಾಲುಗಳಿಗೆ ಸರಿಯಾಗಿ ನಿಲ್ಲೋ ಧೈರ್ಯವಿದೆ ಅವಳಲ್ಲಿ. ಮನೆ ಮತ್ತು ಕೆಲಸ ನೋಡೋದಾದರೆ ಎರಡನ್ನ ಸಮತೋಲನದಲ್ಲಿ ಇಡೋ ತರಬೇತಿ ಪಡೆದವಳು ಸಿಂಧು. ತೀರಾ ಶಾಂತ ಸ್ವಭಾವದವರು. ಅವಳ ಮಾತು ನಿಜವಾಗಿಯೂ ಪ್ರಾಮಾಣಿಕ, ನಗು ಹೃದಯವನ್ನೇ ಗೆಲ್ಲಬಲ್ಲದು. ಅವಳು ಒಳ್ಳೆಯ ಶ್ರೋತೆ, ಸಹಾನುಭೂತಿಯುಳ್ಳವಳು ಮತ್ತು ಎಲ್ಲರೊಂದಿಗೆ ಸಮಾನವಾಗಿ ನಡೆದುಕೊಳ್ಳುವವಳು. ಅವಳನ್ನು ನೋಡಿದರೆ ಒಂದು ಮಾತು ನೆನಪಾಗುತ್ತೆ, ಸಿಂಪಲ್ is beautiful ಎಂದು ಅವಳನ್ನು ನೋಡಿದರೆ ನೆನಪಾಗುತ್ತದೆ. ಹಾಗೆ ಇವರು ಮದುವೆಯ ಕುರಿತು ಸಿಂಧುವಿನ ನಿಲುವುಗಳನ್ನು ಸಹ ಹೇಳಿಕೊಂಡಿದ್ದಾರೆ. ಮದುವೆ ಅಂದರೆ ಒಬ್ಬರನ್ನು ಬದಲಾಗಿಸೋದು ಅಲ್ಲ, ಅದು ಇಬ್ಬರು ತಾವು ತಾವು ಆಗಿದ್ದೇ ಉಳಿದುಕೊಂಡು ಒಂದಾಗಿ ಸಾಗೋದು ಮದುವೆ. ಅವಳ ಬಯಸೋ ವರ ಈ ರೀತಿ ಇರಬೇಕು ಎಂದು ಹೇಳಿಕೊಂಡಿದ್ದಾರೆ. ಅವಳ ಗಂಡು ಗ್ರಾಜ್ಯುಯೇಟ್ ಆಗಿರಬೇಕು, ಹಾಗೆ ಸಾಫ್ಟ್ ಸ್ಪೋಕನ್ ಆಗಿರಬೇಕು, ಮೌಲ್ಯಪೂರ್ಣ ಕುಟುಂಬದಿಂದ, ಹಾಗೆ ಹಾಸ್ಯಭರಿತ ಆದರೆ ಗಂಭೀರ ಸಂದರ್ಭಗಳ ಅರ್ಥ ತಿಳಿದವನು ಆಗಿರಬೇಕು. ಆಗಿದ್ದರೆ ಮಾತ್ರ ಸಂಪರ್ಕ ಮಾಡಿ ಎಂದು ತಿಳಿಸಿದ್ದಾರೆ. ಹಾಗೆ ಅವಳ ಕನಸುಗಳನ್ನು ನೋಡೋದಾದರೆ ಮನೆ ಚಿಕ್ಕದಾಗಿರಲಿ, ಮನಸ್ಸು ದೊಡ್ಡದಾಗಿರಬೇಕು, ಕುಟುಂಬದ ಎಲ್ಲರೊಂದಿಗೆ ಸ್ನೇಹಪೂರ್ವಕ ಸಂಬಂಧ ಇರಬೇಕು, ತಾನು ಪ್ರೀತಿಸುವವನ ಜೊತೆಗೆ ಗೆಳೆತನದ ಬದುಕು ಸಾಗಬೇಕು. ಸಿಂಧು ಬದುಕನ್ನು ಸಿಂಪಲ್ ಆಗಿ ನೋಡುವಳು, ಆದರೆ ಅದರಲ್ಲಿ ಪ್ರಾಮಾಣಿಕತೆಯ ತಾಳಮೇಳ ತುಂಬ ಗಾಢವಾಗಿದೆ. ಸ್ನೇಹಿತರ, ಹಾಗೆ ಈ ಹುಡುಗಿಯೊಂದಿಗೆ ಪ್ರೊಫೈಲ್ ನಿಮಗೆ ಮ್ಯಾಚ್ ಆಗುತ್ತೆ ಅನಿಸಿದರೆ ಹಾಗೂ ಇವರ ಫೋನ್ ನಂಬರ್ ಹಾಗೂ ಹಾಗೆಯೇ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರೆಯುತ್ತದೆ. ಹಾಗೆ ಈ ದಿನದ ಪ್ರೊಫೈಲ್ ನಿಮಗೆ ಇಷ್ಟವಾಯಿತು ಅನಿಸಿದರೆ ನಿಜವಾಗಿಯೂ ಮೌಲ್ಯಪೂರ್ಣ ಹುಡುಗಿಯೊಬ್ಬಳನ್ನು ಪರಿಚಯ ಮಾಡಿಸಿದ್ದೆವು. ಇನ್ನಷ್ಟು ಒಳ್ಳೆಯ ಹುಡುಗಿಯ ಪ್ರೊಫೈಲ್ಗಳಿಗಾಗಿ ಹೊಸ ಜೋಡಿ ಚಾನಲ್ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಿಮ್ಮ ಹೊಸ ಜೋಡಿ ತಂಡ.